ನೀವು ಮಾಡಿಲ್ಲ ನಾಳೆ ಎರಡರಿಂದ ನಾನು ನಿಮ್ಮಲ್ಲಿ ಆಕ್ಷನ್ ಬರ್ತೀನಿ ನೋಡ.
ಹಾಕಿ ಲೆವೆಲ್ ಮಾಡತ್ತೀವಿ.
ಫಸ್ಟ್ ನೀನು ನೋಟಿಸ್ ಕೊಟ್ಟು ಶೋಕಾಸ ಕೊಡ್ತೀನಿ ನೋಡಿ ನಿನ್ನ.
ಆಯ್ತು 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 ಸರ್, ಇಲ್ಲ ಮಾಡಿಸ್ತೀನಿ ಸರ್, ಚಾಲು ಮಾಡಿ.
ಈಗ ಹೇಳ್ತೀನಿ, ಇಮಿಡಿಯೇಟ್ ಆಗಿ ಎಲ್ಲ ವರ್ಕ್ ಸೀ ಸ್ಟಾರ್ಟ್ ಆಗಬೇಕು.
ಆಯ್ತು ಸರ್, ಆಯ್ತು ಸರ್, ಇಲ್ಲ ಇಲ್ಲ ಮಾಡಿಸ್ತೀನಿ, ಮಾಡ ಮಾಡ್ತೀನಿ ಸರ್.
ಎಲ್ಲಿ ಎಮ್ ಡಿ ಪಿ ಎಕ್ಸ್ಪೋಸ್ ಇರಬಾರ್ದು, ಜಿ ಐ ಕೇಸಿಂಗ್ ಆಗಬೇಕು. ಸುಮ್ಮನೆ ನೀ ಕತೆ ಹೇಳಿದ್ರೆ ನಾಳೆ ಡೆಫಿನೆಟ್ಲಿ ನೀನು ಮಂತ್ ಎಂಡ್ ನಾನು ನಿನ್ನ ಆಕ್ಷನ್ ತೊಗೋತೀನಿ ನೋಡ.
ಸರ್ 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 ಎದು ಎದುರು ಸರ್ ಎದುರು ನಿಂತು ಎದುರು ನಿಂತು ಮಾಡಿಸ್ತೀನಿ ಸರ್.
ನಾನು ರೆಕಮೆಂಡ್ ಮಾಡ್ತೀನಿ ನೋಡಿ ನಿಮ್ಮ ಮೇಲೆ ಡಿ ಕೇಸ್. ಹಾಂ ನೋಡ್ರಿ, ನೀವೇ ನಿಮ್ಮನ್ನು ಲಾಸ್ಟ್ ವಾರ್ನಿಂಗ್ ಹೇಳ್ತೀನಿ. ಸುಮ್ಮನೆ ನೀವು ಬಂದ್ ಮಾಡ್ತೀನಿ ಬಂದ್ ಮಾಡ್ತೀನಿ. ನೀವು ಪೇಮೆಂಟ್ ಅಂದ್ರೆ ಸಾಕಷ್ಟು ಪೇಮೆಂಟ್ ಕೊಟ್ಟಿವ್ರಿ. ಪೇಮೆಂಟ್ ನಮ್ಮಲ್ಲಿ ಏನು ಕೊರತೆನೇ ಇಲ್ಲ.
ಹ್ಮ್ ಮತ್ ನಮಗ್ ಒಂದ್ ತಿಂಗಳ ಒಳಗ್ ಬಂದ್ ಮಾಡಿಟ್ರು. ಯಾಕೆ ಬಂದ್ ಮಾಡ್ರಿ ಅಂದ್ರೆ ದುಡ್ಡು ಇಲ್ಲ ಅಂದ್ರು. ಸುಮ್ನೆ ಆದ್ವಿ ನಾವು. ದುಡ್ಡು ಇಲ್ಲ ಅಂದ್ರ
ಮಾರ್ಚ್ ಮೂವತ್ತೊಂದಕ್ಕೆ ಇವ್ರಿಗೆ ಒಂದು ರೂಪಾಯಿ ಇಲ್ಲ ಪೇಮೆಂಟ್ ಕೊಟ್ಟಿವಿ.
ದುಡ್ಡು ಇಲ್ಲ ಅಂತ ಹೇಳಿದ್ರು. ದುಡ್ಡು ಇಲ್ಲ ಅಂದ್ರು ಸುಮ್ನೆ ನಾವು.
ಯಾಕ್ರಿ ಮಾರ್ಚ್ ಪೇಮೆಂಟ್ ಕೊಟ್ಟಿಲ್ಲ? ಮತ್ತು ಮಾರ್ಚ್ ಅಲ್ರಿ, ಮತ್ತೆ ಏಪ್ರಿಲ್ ಮೇದಾಗ ಏನು ಮಾಡಿದ್ರಿ?
ಅದಕ್ಕಿಂತ ಮುಂಚೆ ಬಂದಿತ್ತು.
ರೊಕ್ಕ ಕೊಟ್ಟ ಮೇಲೆ ಮಾಡ್ಬೇಕಲ್ಲ ನೀವು.
ಹಾಂ, ಅಲ್ಲಿ ಹಿಡಿದು ಸ್ಟಾರ್ಟ್ ಅದ ಸರ್ ಕೆಲಸ.
ನಾನು ಹೇಳಿ ಉತ್ತರ ಕೊಡ್ರಪ್ಪ.
ಅಲ್ಲಿ ಹಿಡಿದು ಸ್ಟಾರ್ಟ್ ಅದ ಕೆಲಸ ಸರ್.
ಏಪ್ರಿಲ್ ಮೇ ಯಾಕೆ ಮಾಡಿಲ್ಲ?
ಅಲ್ಲಿ ಹಿಡಿದು ಕೆಲಸ ಸ್ಟಾರ್ಟ್ ಅದ ರೀ.
ಒಳ್ಳೆ ವರ್ಕಿಂಗ್ ಪೀರಿಯಡ್ ಅದು, ವರ್ಕಿಂಗ್ ಪೀರಿಯಡ್ ಅದು.
ಹೌದು ಸರ್, ಅಲ್ಲಿ ಕೆಲಸ ಸ್ಟಾರ್ಟ್ ಮಾಡಿದೇವೆ.
ಏನು ಮಾಡಿರಿ ನೀವು? ಹಿಂಗೇನಾ ಇದ ನಾಲ್ಕು ಮಂದಿ ಬೈಲಾಕ ನಮ್ಗೆ ಅಲ್ಲ. ಒಂದು ನೋಡ್ರಿ, ಒಂದು ಬ್ಯಾಚು ಕಟ್ಟಿ ಹಾಕೋದು, ಒಂದು ಬ್ಯಾಚು ಸಿ ಸಿ ಹಾಕೋರು ಇರ್ಬೇಕು, ಒಂದು ಬ್ಯಾಚು ಟ್ಯಾಂಕ್ ಮಾಡಿರ್ಬೇಕು, ಒಂದು ಬ್ಯಾಚು ಓ ಎಸ್ ಟಿ ಮಾಡಿರ್ಬೇಕು.
ಹಾ.
ಹಂಗಿರ್ತದೆ ಸಿಸ್ಟಮ್ ಅದು. ನೀವು ಟೆಂಡರ್ ನಿಮ್ಗೆ ಹೆಂಗೆ ಕೊಟ್ಟಿರ್ತೀವಿ, ನೀವು ಬರ್ಕೊಟ್ಟಿದ್ದೀರಿ. ಇಂಥವ್ರ ಕಡೆ ಟ್ಯಾಂಕ್ ಮಾಡ್ತೀನಿ, ಇಂಥವ್ರ ಕಡೆ ಬಾವಿ ಮಾಡ್ತೀನಿ, ಇಂಥವ್ರ ಕಡೆ ಸಿ ಸಿ ಮಾಡ್ತೀನಿ, ಇಂಥವ್ರ ಕಡೆ ಕಟ್ಟಿ ಮಾಡ್ತೀನಿ, ಅಷ್ಟೇ ಕೆಲಸ ಇರ್ತದೆ. ಮತ್ತೆ ಹಾಂ ಈಗ ಅವ್ರು ದಿನ ಒಬ್ಬರು ಬೆಳೆಯೋರು ಹೇಳಿದ ಯಾರೇ ಬಿದ್ದರು ಆಮೇಲೆ ಎಫ್ ನಿಮ್ಮಲ್ಲಿ ಎಫ್ ಆಗ್ತದೆ ನೋಡ.
ಹುಲಸೂರಿನಲ್ಲಿ ಎರಡು ವರ್ಷಗಳಿಂದ ಜೆಜೆಎಮ್ ಕಾಮಗಾರಿ ಮಂದಗತಿ. ಪಟ್ಟಣಕ್ಕೆ ಭೇಟಿ ನೀಡಿದ ನೀರು ಸರಬರಾಜು ಇಲಾಖೆಯ ಸಹಾಯಕ ಕಾರ್ಯಪಾಲಕ ಎಂಜಿನಿಯರ್ ಜೆಜೆಎಮ್ ಕಾಮಗಾರಿಗೆ ಸಂಬಂಧಿತ ಜೆಇ ಹಾಗೂ ಗುತ್ತಿಗೆದಾರನಿಗೆ ಎಚ್ಚರಿಕೆ ನೀಡಿದ ಅಧಿಕಾರಿ. ಹುಲಸೂರು ಪಟ್ಟಣದಲ್ಲಿ ನಡೆಯುತ್ತಿರುವ ಜೆಜೆಎಮ್ ಕಾಮಗಾರಿ ಆಮೆಗತಿಯಲ್ಲಿ ಸಾಗುತ್ತಿದೆ. ಇದರಿಂದಾಗಿ ಸುಗಮ ಸಂಚಾರಕ್ಕೆ ಸಂಕಷ್ಟ ಎದುರಾಗಿದ್ದು, ಇದರ ಬಗ್ಗೆ ದೂರು ಬಂದ ಹಿನ್ನೆಲೆ ಪಟ್ಟಣಕ್ಕೆ ಭೇಟಿ ನೀಡಿದ ನೀರು ಸರಬರಾಜು ಇಲಾಖೆಯ ಸಹಾಯಕ ಕಾರ್ಯಪಾಲಕ ಎಂಜಿನಿಯರ್ ರಾಮ್ಲಿಂಗ್ ಬಿರಾದರ್ ರವರು ಪಟ್ಟಣದ ಹಲವು ರಸ್ತೆಗಳು ಜೆಜೆಎಮ್ ಕಾಮಗಾರಿಯಿಂದ ಹದಗೆಟ್ಟಿದ್ದು, ನಡೆಯಲಿಕ್ಕೂ ಬಾರದ ಪರಿಸ್ಥಿತಿ ಉಂಟಾಗಿದೆ. ಇಂದಿರಾನಗರದಲ್ಲಿ ನೂರು ಮೀಟರ್ ಮಾತ್ರ ರಸ್ತೆ ದುರಸ್ತಿ ಕಾರ್ಯ ಮಾಡಲಾಗಿದ್ದು, ಉಳಿದಂತೆ ರಸ್ತೆ ಸಂಚಾರ ಚಿಂತಾಜನಕವಾಗಿದೆ ಎಂದು ಪಟ್ಟಣದ ಜನರು ತಮ್ಮ ಅಳಲು ಅಧಿಕಾರಿಗಳ ಮುಂದೆ ತೋಡಿಕೊಂಡರು. ಜೆಜೆಎಮ್ ಕಾಮಗಾರಿಯಿಂದ ಆದ ರಸ್ತೆ ದುಸ್ಥಿತಿಯನ್ನು ಪಟ್ಟಣದ ಪ್ರತಿಯೊಂದು ಮುಖ್ಯ ರಸ್ತೆಗಳಲ್ಲಿ ಸುತ್ತಾಡಿ ಪರಿಶೀಲನೆ ನಡೆಸಿದ ಬಳಿಕ ಜೆಜೆಎಮ್ ಕಾಮಗಾರಿಗೆ ಸಂಬಂಧಿಸಿದ ಜೆಇ ಹಾಗೂ ಗುತ್ತಿಗೆದಾರನಿಗೆ ತರಾಟೆಗೆ ತೆಗೆದುಕೊಂಡ ಪ್ರಸಂಗ ಜರುಗಿದೆ. ಮನೆಗಳಿಗೆ ನೀರು ಸರಬರಾಜು ಮಾಡಲು ಬಳಸಿದ ಪೈಪ್ ಉತ್ತಮ ಗುಣಮಟ್ಟದ ಬಳಕೆ ಮಾಡುವಂತೆ, ಚರಂಡಿ ಕೊಳಚೆ ನೀರು ಸಂಗ್ರಹಗೊಂಡ ಕಡೆಯಿಂದಲೇ ಮನೆಗಳಿಗೆ ನೀರು ಸರಬರಾಜಿಗೆ ಪೈಪ್ ಹಾದು ಹೋಗಿರುವುದನ್ನು ಕಂಡು ಅವರು, ಈ ರೀತಿ ಜೆಜೆಎಮ್ ಮೂಲಕ ನೀರು ಸರಬರಾಜು ಆದಲ್ಲಿ ಜನರಿಗೆ ಕಾಲರಾ, ಡೆಂಗ್ಯೂದಂಥ ರೋಗ ಹರಡುವುದು, ಈ ಕುರಿತು ನಿಗಾವಹಿಸಲು ಸೂಚಿಸಿದರು. ಅಲ್ಲದೆ ಕಾಮಗಾರಿಯ ವೇಗ ಹೆಚ್ಚಿಸಿ ಕಾಮಗಾರಿಯ ಸಂಬಂಧ ರಸ್ತೆ ಅಗೆದು ತಗ್ಗುಗುಂಡಿಗಳು ಬೇಗ ಮುಚ್ಚುವಂತೆ, ಮುಖ್ಯ ರಸ್ತೆ ಅಗೆಯುವಾಗ ಸಂಚಾರ ದಟ್ಟಣೆ ಆಗದಂತೆ ಎಚ್ಚರಿಕೆ ವಹಿಸುವುದು, ರಾತ್ರಿ ಸಂದರ್ಭದಲ್ಲಿ ರಸ್ತೆ ಅಗೆಯಲು ತಿಳಿಸಿದ ಅವರು, ರಸ್ತೆ ಅಗೆಯುವುದರೊಂದಿಗೆ ಅದನ್ನು ಬೇಗ ಮುಚ್ಚುವಂತೆ, ರಸ್ತೆ ದುರಸ್ತಿಗೆ ಪೈಪ್ ಅಳವಡಿಸಲು ಪ್ರತ್ಯೇಕ ಯಂತ್ರಗಳು ಬಳಸುವ ಮೂಲಕ ಕಾಮಗಾರಿಗೆ ವೇಗ ಹೆಚ್ಚಿಸಿ. ಕಾಮಗಾರಿಗೆ ಸರ್ಕಾರದಿಂದ ಹಣದ ಕೊರತೆ ಎಲ್ಲೂ ಆಗಿಲ್ಲ, ಸಮಯಕ್ಕೆ ಹಣ ಬಿಡುಗಡೆ ಮಾಡಲಾಗಿದೆ. ಜೆಜೆಎಮ್ ಟೆಂಡರ್ದಲ್ಲಿ ತಿಳಿಸಿರುವಂತೆ ಸಾಮಗ್ರಿಗಳು ಕಾಲಾವಧಿ ಪರಿಪಾಲನೆ ಮಾಡಿ ಎಂದು ಎಚ್ಚರಿಸಿದರು. ಜೆಇ ಅವರು ವೀಕ್ಷಣೆಗೆ ಬಂದಾಗ ಪ್ರತಿ ಓಣಿಯ ನಿವಾಸಿಗಳು ರಸ್ತೆಯ ದುಸ್ಥಿತಿ ಹಾಗೂ ಇದರಿಂದಾಗಿ ಆದ ರಸ್ತೆಯ ಅಪಘಾತಗಳ ಕುರಿತು ತಮ್ಮ ನೋವು ತೋಡಿಕೊಂಡರು. ಇದನ್ನೆಲ್ಲ ಗಮನಿಸಿದ ಎಇ ಅವರು ಸ್ಥಳದಲ್ಲಿ ಇದ್ದ ಜೆಇ ಅವರಿಗೆ ಬೇಗ ಕಾಮಗಾರಿ ಪೂರ್ಣಗೊಳಿಸಿ ರಸ್ತೆ ದುರಸ್ತಿ ಕಾರ್ಯ ಮಾಡಿ ಎಂದು ಎಚ್ಚರಿಕೆ ನೀಡಿದರು. ಇದಲ್ಲದೆ ಹುಲಸೂರು ಪಟ್ಟಣದಲ್ಲಿ ನಡೆಯುತ್ತಿರುವ ಜೆಜೆಎಮ್ ಕಾಮಗಾರಿಯಿಂದ ರಸ್ತೆಗಳು ಅಗೆದುದರ ಪರಿಣಾಮ ತಗ್ಗುಗುಂಡಿಗಳು ನಿರ್ಮಾಣವಾಗಿವೆ. ಜನರ ಸಂಚಾರಕ್ಕೆ ಸಂಕಷ್ಟ ಎದುರಾಗಿದೆ. ಸಂಬಂಧಿತ ಜೆಇ ಹಾಗೂ ಗುತ್ತಿಗೆದಾರನಿಗೆ ಜೂನ್ ಇಪ್ಪತ್ತ್ಮೂರರವರೆಗೆ ರಸ್ತೆ ದುರಸ್ತಿಗೆ ಸಮಯಾವಕಾಶ ನೀಡಿದ್ದು, ಜೂನ್ ಇಪ್ಪತ್ತ್ಮೂರಕ್ಕೆ ನಾನು ಮತ್ತೆ ಪಟ್ಟಣಕ್ಕೆ ಭೇಟಿ ನೀಡುತ್ತೇನೆ. ಆ ಸಂದರ್ಭದಲ್ಲಿ ಈ ಪರಿಸ್ಥಿತಿ ಕಂಡುಬಂದಲ್ಲಿ ಸಂಬಂಧಿತ ಜೆಇ ಗುತ್ತಿಗೆದಾರನಿಗೆ ನೋಟಿಸ್ ಜಾರಿ ಮಾಡುವ ಮೂಲಕ ಕಠಿಣ ಕ್ರಮ ಕೈಗೊಳ್ಳುವಂತೆ ಆದೇಶ ನೀಡುತ್ತೇನೆ ಎಂದು ರಾಮಲಿಂಗ್ ಬಿರಾದರ್ ಅವರು ತಿಳಿಸಿದರು. ತದನಂತರ ಗ್ಯಾರಂಟಿ ಯೋಜನೆಯ ಜಿಲ್ಲಾ ಉಪಾಧ್ಯಕ್ಷರು ಹಾಗೂ ಮಾಜಿ ಜಿಲ್ಲಾ ಪಂಚಾಯತ್ನ ಉಪಾಧ್ಯಕ್ಷರಾದ ಲತಾ ಹರ್ಕೋಡೆರವರು ಮಾಧ್ಯಮ ಜೊತೆ ಮಾತನಾಡಿ, ಪಟ್ಟಣದಲ್ಲಿ ನಡೆಯುತ್ತಿರುವ ಜೆಜೆಎಮ್ ಕಾಮಗಾರಿ ಬೇಸಿಗೆ ಕಾಲದಲ್ಲಿ ಕಾಮಗಾರಿ ನಿಲ್ಲಿಸಿ ಈಗ ಮಳೆಗಾಲದಲ್ಲಿ ಆರಂಭಿಸಿದ್ದಾರೆ. ಈ ಕಾಮಗಾರಿ ಆರು ಕೋಟಿ ಮೂವತ್ತೆರಡು ಲಕ್ಷಕ್ಕೆ ಬಿಡುಗಡೆ ಮಾಡಲಾಗಿದೆ. ಈಗಾಗಲೇ ನಾಲ್ಕು ಕೋಟಿ ಅರವತ್ತು ಲಕ್ಷ ರೂಪಾಯಿ ಹಣ ಬಿಡುಗಡೆ ಮಾಡಲಾಗಿದೆ. ಆದರೆ ಕಾಮಗಾರಿ ಮಾತ್ರ ನಲವತ್ತು ಪ್ರತಿಶತನೂ ಪೂರ್ಣಗೊಳಿಸಿಲ್ಲ. ಈ ರೀತಿ ವಿಳಂಬ ಧೋರಣೆ ಅನುಸರಿಸಿದರೆ ಮುಂದಿನ ದಿನಗಳಲ್ಲಿ ಸ್ಥಳ ವೀಕ್ಷಣೆಗೆ ಜಿಲ್ಲಾ ಉಸ್ತುವಾರಿ ಹಾಗೂ ಅರಣ್ಯ ಸಚಿವರಾದ ಈಶ್ವರ್ ಬಿ ಖಂಡ್ರೆರವರಿಗೆ ಮನವಿ ಸಲ್ಲಿಸಿ ಕ್ರಮ ಕೈಗೊಳ್ಳುವಂತೆ ತಿಳಿಸುತ್ತೇನೆ ಎಂದು ಅಲ್ಲಿದ್ದ ಗುತ್ತಿಗೆದಾರ ಹಾಗೂ ಅಧಿಕಾರಿಗಳಿಗೆ ಎಚ್ಚರಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಸದಸ್ಯ ವಿವೇಕಾನಂದ ಚಳಕಾಪುರೆ, ನಾಗೇಶ್ ಮೇತ್ರೆ, ಜೆಇ ರಾಮಚಂದ್ರ ಗಾದಗೆ, ಪಿಡಿಒ ರಮೇಶ್ ಮಿಲಿಂದ್ಕರ್ ಹಾಗೂ ಜೆಜೆಎಮ್ ಕಾಮಗಾರಿಗೆ ಸಂಬಂಧಿತ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಇದೆ ಅದು ಹಂಡ್ರೆಡ್ ಪರ್ಸೆಂಟು ಪಂಚಾಯತ್ ಅವರೇ ಮಾಡ್ಬೇಕಂತಿದೆ, ಪಿ ಡಿ ಒ ಮತ್ತು ಅಂಗನವಾಡಿಯವರು. ನೀವು ಯಾರ್ಯಾರಿಗೆ ಓ ಟಿ ಪಿ ಕೊಟ್ರಿ, ಓ ಟಿ ಪಿನೂ ಕೊಡ್ತಾ ಇಲ್ಲ ನೀವು. ಈಗ ಓ ಟಿ ಪಿ ಬರ್ತದೆ ಬಿಡ, ಓ ಟಿ ಪಿ ಬರ್ತದೆ, ಇದು ಯಾರಿಗೆ ಕೊಟ್ಟರೆ ಗೊತ್ತಿಲ್ಲ, ಅದು ನಮ್ಗೆ ಎಂಟ್ರಿ ಮಾಡಕ್ ಆಗ್ತಾ ಇಲ್ಲ.
ಹಾ,
ಮತ್ತೆ ಯಾ ಏನು ಓ ಟಿ ಪಿ ಹೇಳ್ಬೇಕಿಲ್ಲ ನಮ್ಮವರಿಗೆ.
ಅವ್ರು ಯಾರಿಗ್ ಕೊಡ್ರಿ ಅಂತ ಅವ್ರಿಗೆ ಹೇಳಿರೇ ಇಲ್ಲ?
ವಾಟರ್ ಸಪ್ಲೈದವರು ನಾವು ಈಗ ನಾವು ನಮ್ದು ಏನಂದ್ರೆ ಲ್ಯಾಬ್ ನಾವು ಮಾಡ್ತೀವಿ.
ಮತ್ತೆ ಹೇಳಿದ್ರು ಕೊಟ್ಟಿಲ್ಲ.
ಅವ್ರು ಏನಂತಾರೆ, ಗ್ರಾಮದಲ್ಲಿ ಪ್ರತಿಯೊಂದು ಪಂಚಾಯತಲ್ಲಿ ವಾಟರ್ ಟೆಸ್ಟ್ ಆಗಬೇಕು. ನಿಮಗೆಲ್ಲ ಕಿಟ್ ಕೊಟ್ಟಿದ್ದೀವಿ, ಎಷ್ಟು ಲೆಟರ್ ಕೊಟ್ಟಿರಿ ನಮ್ಗೆ ಇಲ್ಲ ಅಂತ ಕೊಟ್ಟಿದ್ದೀರಾ? ಬರ್ರಿ, ನಾನು ನಾಳೆನೇ ಕೊಡ್ತೀನಿ, ಬರ್ರಿ ಒಯ್ರಿ, ನಾಳೆನೇ ಒಯ್ರಿ, ಅದು ಒಯ್ರಿ, ಎಷ್ಟು ಎಸ್ ವೈಲ್ ಒಯ್ರಿ.
ಎಲ್ಲ ಕೊಡಕ್ ರೆಡಿ ಅದಾರ, ಮತ್ತ್ ಹಿಂಗ್ ಹೆಂಗ್ ಮಾಡಿಸ್ಕೊಬೇಕು?
ಈಗ ಇವತ್ತು ನೋಡ್ರಿ, ಇಪ್ಪತ್ತೆಂಟರಿಂದ ಹದಿಮೂರು ತಾರೀಕು ಅಭಿಯಾನ. ಹಳ್ಳಿ ಪ್ರತಿಯೊಂದು ಗ್ರಾಮದಲ್ಲಿ ಹೋಗಿ ನೀರು ಪರೀಕ್ಷೆ ಮಾಡಬೇಕು, ಪಿ ಡಿ ಒ ಮತ್ತು ಅಂಗನವಾಡಿ ಇವರು ಹುಣಸೂರವ್ರು ಮಾಡ್ಯಾರ.
ಸರ್ ಹುಲ್ಸೂರು ನಾವು ಸರ್ ಹುಲ್ನಾಥ್ ಬಂದಿದ್ದೇವೆ ಸರ್ ನಾವು.
ಈಗ ತೋರಿಸ್ತೀನಿ ಬರ್ರಿ, ಎಷ್ಟಾಗ ಪರ್ಸೆಂಟ್ ಇವತ್ತು ಡೈಲಿ. ಹಾ,
ಬಂದದ
ಅದು ಲ್ಯಾಬ್ ಅಲ್ಲ ರೀ, ಇಲ್ಲೇ ಮಾಡ್ಬೇಕು ಇವ್ರೆ, ಇಲ್ಲೇ ಮಾಡ್ಬೇಕ್ರಿ ಇವ್ರೆ.
माहित लक्ष्मणाला माहित पाशी लमने ಮತ್ತೆ कोणतं लमने लक्ष्मण किती नंबर
ವಾಟರ್ ಮ್ಯಾನ್ ಅಲ್ಲ, ಪಿ ಡಿ ಮಾಡ್ಬೇಕದು. ಕಿಟ್ ನಂಬರ್ ಕೇಳ್ರಿ, ಕೊಟ್ಟು ಸಾಕಷ್ಟು
वो
लगता है काम है?
ಸಾಕಿರ್ತದ ರೈಟಿಗೆ ಒಂದು ಕೇಳ್ರಿ.
मजूर दिन उनवा इनवा तो जेसीबी बुलाओ, पाइप लेके आओ जाओ। उनवा इनवा के को बोल रहे सामने कौन है उनको सब वाटर में नहीं तो ये गुत्ता लिए वो चाहिए बोल के फिर बुलाओ।
लाना सर, सर कल्याण से लाना पड़ता है। तो कल जब बने रात को
फूटे तो कल फूटे तो कल मरे तो नहीं कर और दूसरा नहीं मरता है। बोलने को रहते इसी बोला कट करके जेट करो, लोगों को पानी पिलाओ।
ಇದು ಇದು ಮೇನ್ ಅದ ರೀ, ಪೂರಾ ಒಳಗೆ ಪೂರಾ ಅಲ್ಲಿ ತನಕ ಹೋಯ್ತದ ಅದು.
एक बारिश गिरे तो पानी अंदर जाता पूरा गली।
ಇಲ್ಲ ರೀ, ನಾಳೆನೇ ಇದು ವಾಂತಿ ಭೇದಿ
ಪೂರಾ ಗಲ್ಲಿ ಪೂರಾ
तूने एक
ಆಗುತ್ತೆ ನೋಡಿ.
ಹೋದ ಪಾನಿ पूरा ये गली सगळे
गली अंदर है बोलतो क्या तुम भी वैसा होती।
ನಾಳೆ ಇದು ನಾಳೆನೇ ವಾಂತಿ ಭೇದಿ ಆಗುತ್ತೆ ನೋಡಿ ಕೇಸ್.
दोन मिनिट पाणी
सब तो
ಈಗ ನೀನು ಅವರ ಬಂದು ನೋಡಿದ್ರೆ ಅದು ಪೀಡೆ ಉಳ್ತೀವಿ ನಾವು, ಇವ ನಾವು
ನೋಡಿ ಅಂತಾರ.
ಬಜಾರ್ ಸರ.
ಹಾಂ
आता फुटल्या पासून रोज रोज चांगला कोण जुडायचं काल जुडीले आज फुटले आज बघायला तर.
ಮಾಡ್ಬೇಡ ಹೇಳಿ ಇಲ್ಲ ನಿಮ್ಗೆ. ಮತ್ತೆ ಯಾಕೆ ಮಾಡಿರಿ? ಒಂದ್ ಎರಡು ತಿಂಗಳು ಬಂದು ಯಾರು ಬಂದ್ ಮಾಡಂದ್ರೆ ನಿಮ್ಗೆ? ಯಾರು ಬಂದ್ ಮಾಡಂದ್ರೆ ಟೆಂಡರ್ ಬಂದ್ ಮಾಡ ಆಯ್ತು ಎಲ್ಲರೂ. ಹಾಂ, ಸುಮ್ಮನೆ ಏನಾರ ಒಂದು ಹೇಳ್ತಿರಲ್ಲ ನೀವು.
ಈಗ ಸಿ ಸಿ ಆಗಿ ಚಾಲು ಮಾಡ್ತೀವಿ.
ಬರ್ಕೋಪ ಮಾಡ್ಲಿಲ್ಲ ನಾನು.
ಆದಷ್ಟು ಬೇಗ ಮಾಡಿ ಬೇಗ ಮುಗ್ಸ್ಯಾಕ್ರಿ, ಮಂದಿ ಭಾಳ ತಕ್ಲೀಫ್ ಅದ.
ಹಾಂ, ತ್ರಾಸ ಅದ ಅದು.
ಇದರ ಮೇನ್ ರೋಡ್ ಅದ, ಒಕ್ಕೋ ದಿನ ಅಂತ ಹೇಳ್ತಾರೆ ಎಲ್ಲರು. ನೀಟ್ ತಕ್ಲೀಫ್ ಅದ.
ಈಗ ಅದು ಮೇನ್ ರೋಡು, ಅದು ಬಂದಿದ್ದು ಮೇನ್ ರೋಡೇನೆ.
ಇಲ್ಲ ಇದು ಇದು ಮೇನ್ ರೋಡ್ ಅದ ಸರ್, ಅಲ್ಲಿ ಹೋಗೋದು ಮೇನ್ ನೀವು ಬಂದ್ರೆ ನೋಡಿ ಸರ್, ಮೇನ್ ರೋಡ್ ಅದ ಸರ್.
ಇಲ್ಲಿ ಅಲ್ಲಿಂದ ನೀವೇನ್ ಬಂದ್ರ ನೋಡ್ರಿ, ಅಲ್ಲಿಂದ ಇಲ್ಲಿ ಬರ್ತದೆ, ಇಲ್ಲಿಂದ ಬಂದ್ ಹಿಂಗ್ ಸೀದಾ ಮೇನ್ ರೋಡ್ ಹಲಳಿಗೆ ಹೋಗ್ತದ.
ಮಂದಿ ಬೀಳತ್ತಾವ ಸರ್. ಈಗ ಅವ್ನು ನಿಮ್ಮ ಎದುರೇ ಮಾತಾಡ ಸರ್, ಬಿದ್ದಾನಂತವ.
ಇಲ್ಲ ಕರೆಕ್ಟ್ ಪಾಪ ಬಿದ್ದಾನ ಬಿಡು, ನೀನು ಹೇಳೇನವ.
ಹಾ
ಮನಿಂದ ಅಲ್ಲಿ ನಮ್ಮ ಹುಡುಗರು ಹುಡುಗರು ಬಿತ್ತವ್ರಿ.
ಎಲ್ಲಿಗೆ
ಹಾ
ಹೇಳಿ ಅಂದ್ರೆ ಬೇಕು.
ಹಾ, ಅವು ಗಚ್ಚ ಅಂತ ಒಳಗ್ ಹೋದ್ರ ಮತ್ತೆ ನೀರ್ ಬೀಳಲ್ದೆ ಏನಾಯ್ತದ?
ಸಿ ಸಿ ಕಟ್ ಆಗಿದ್ದಿರ್ತದ, ಸ್ಲಿಪ್ ಆಗಿ ಅಪ್ಪ ಅಂತ ಬೀಳ್ತಾವ ಮಂದಿ. ಮುರುಮುರು ಹಾಕಿ ಲೆವೆಲ್ ಮಾಡತ್ತೀವಿ.
ನೋಡಪ್ಪ, ನೀವು ಮಾಡಿಲ್ಲ ನಾಳೆ ಎರಡಿಂದ ನಾನು ನಿಮ್ಮಲ್ಲಿ ಆಕ್ಷನ್ ಬರ್ತೀನಿ ನೋಡ. ಫಸ್ಟ್ ನೀನು ನಿನ್ನ ನೋಟಿಸ್ ಕೊಡ್ತೀವಿ, ಶೋಕಾಸೇ ಕೊಡ್ತೀನಿ ನೋಡಿ ನಿನ್ಗೆ.
ಆಯ್ತು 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 ಸರ್, ಇಲ್ಲ ಮಾಡಿ ಸರ್, ಚಾಲು ಮಾಡಿ.
ಈಗ ಹೇಳ್ತೀನಿ, ಇಮಿಡಿಯೇಟ್ ಆಗಿ ಎಲ್ಲ ವರ್ಕ್ ಸಿ ಸ್ಟಾರ್ಟ್ ಆಗಬೇಕು.
ಆಯ್ತು ಸರ್, ಆಯ್ತು ಸರ್.
ಎಲ್ಲಿ ಎಮ್ ಡಿ ಪಿ ಎಕ್ಸ್ಪೋಸ್ ಇರಬಾರ್ದು, ಜಿ ಐ ಕೇಸಿಂಗ್ ಆಗಬೇಕು.
ಇಲ್ಲ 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 ಮಾಡಿಸ್ತೀನಿ ಮಾಡ ಮಾಡ್ತೀನಿ sir.
ಸುಮ್ಮನೆ ನೀ ಕತೆ ಹೇಳಿದ್ರೆ ನಾಳೆ Definitely ನೀನು ಮಂತ್ ಎಂಡ್ ನಾನು ನಿನ್ನ ಆಕ್ಷನ್ ತೊಗೋತೀನಿ ನೋಡ.
Sir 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 ಎದುರು ಎದುರು ಸರ್, ಎದುರು ನಿಂತು ಎದುರು ನಿಂತು ಮಾಡ್ತೀನಿ ಸರ್.
ನಾನು ರೆಕಮೆಂಡ್ ಮಾಡ್ತೀನಿ ನೋಡಿ ನಿಮ್ಮ ಮೇಲೆ ಡಿ ಕೇಸ್. ಹಾಂ ನೋಡ್ರಿ ಇವ್ರೆ, ನಿಮ್ಮನ್ನು ಲಾಸ್ಟ್ ವಾರ್ನಿಂಗ್ ಹೇಳ್ತೀನಿ. ಸುಮ್ಮನೆ ನೀವು ಬಂದ್ ಮಾಡ್ತೀನಿ ಬಂದ್ ಮಾಡ್ತೀನಿ. ನೀವು ಪೇಮೆಂಟ್ ಅಂದ್ರೆ ಸಾಕಷ್ಟು ಪೇಮೆಂಟ್ ಕೊಟ್ಟಿವ್ರಿ, ಪೇಮೆಂಟ್ ನಮ್ಮಲ್ಲಿ ಏನು ಕೊರತೆನೇ ಇಲ್ಲ.
ಹ್ಮ್ ಮತ್ ನಮಗ್ ಒಂದ್ ತಿಂಗಳ ಒಳಗ್ ಬಂದ್ ಮಾಡಿಟ್ರು. ಯಾಕೆ ಬಂದ್ ಮಾಡ್ರಿ ಅಂದ್ರೆ ದುಡ್ಡು ಇಲ್ಲ ಅಂದ್ರು. ಸುಮ್ನೆ ಆದ್ವಿ ನಾವು, ದುಡ್ಡು ಇಲ್ಲ ಅಂದ್ರು,
ಮಾರ್ಚ್ ಮೂವತ್ತೊಂದಕ್ಕೆ ಇವ್ರಿಗೆ ಒಂದು ರೂಪಾಯಿ ಇಲ್ಲ ಪೇಮೆಂಟ್ ಕೊಟ್ಟಿವಿ.
ದುಡ್ಡು ಇಲ್ಲ ಅಂತ ಹೇಳಿದ್ರು. ದುಡ್ಡು ಇಲ್ಲ ಅಂದ್ರು ಸುಮ್ನೆ ಅಲ್ಲಿ
ಯಾಕ್ರಿ ಮಾರ್ಚ್ ಪೇಮೆಂಟ್ ಕೊಟ್ಟಿಲ್ಲ? ಮತ್ತೆ ಮಾರ್ಚ್ ಅಲ್ರಿ, ಮತ್ತೆ ಏಪ್ರಿಲ್ ಮೇದಾಗ ಏನು ಮಾಡಿದ್ರಿ?
ಅದಕ್ಕಿಂತ ಮುಂಚೆ ಬಂದಿತ್ತು.
ರೊಕ್ಕ ಕೊಟ್ಟ ಮೇಲೆ ಮಾಡ್ಬೇಕಲ್ಲ.
ಹಾಂ, ಅಲ್ಲಿ ಹಿಡಿದು ಸ್ಟಾರ್ಟ್ ಅದ ಸರ್ ಕೆಲಸ.
ಈಗ ಜೆ ಜೆ ಎಮ್ ಬೇಲ್ ಆಗ್ಯದ, ಬರ್ತದೆ
ನೀವು ನಾನು ಹೇಳಿ ಉತ್ತರ
ಅಲ್ಲಿ ಹಿಡಿದು ಸ್ಟಾರ್ಟ್ ಅದ ಸರ್ ಕೆಲಸ.
ಆಗ್ಯದ.
ಕೊಡ್ರಪ್ಪ, ಏಪ್ರಿಲ್ ಮೇ ಯಾಕೆ ಮಾಡಿಲ್ಲ?
ಸರ್, ಅಲ್ಲಿ ಹಿಡಿದು ಕೆಲಸ ಸ್ಟಾರ್ಟ್ ಅದ ರೀ.
ಒಳ್ಳೆ ವರ್ಕಿಂಗ್ ಪೀರಿಯಡ್ ಅದು, ವರ್ಕಿಂಗ್ ಪೀರಿಯಡ್ ಅದು.
ಹೌದು ಸರ್, ಅಲ್ಲಿ ಕೆಲಸ ಸ್ಟಾರ್ಟ್ ಮಾಡಿದೆವು.
ಏನು ಮಾಡಿರಿ ಇದು ಹಿಂಗೇನಾ? ಇದು ನಾಲ್ಕು ಮಂದಿ ಬೈಲಾಕ ನಮ್ಗೆ ಅಲ್ಲ. ಒಂದು ನೋಡ್ರಿ, ಒಂದು ಬ್ಯಾಚು ಕಟ್ಟಿ ಹಾಕೋದು, ಒಂದು ಬ್ಯಾಚು ಸಿ ಸಿ ಹಾಕೋರು ಇರ್ಬೇಕು, ಒಂದು ಬ್ಯಾಚು ಟ್ಯಾಂಕ್ ಮಾಡಿರ್ಬೇಕು, ಒಂದು ಬ್ಯಾಚು ಓ ಎಸ್ ಟಿ ಮಾಡಿರ್ಬೇಕು.
ಹಾ.
ಹಂಗಿರ್ತದೆ ಸಿಸ್ಟಮ್ ಅದು. ನೀವು ಟೆಂಡರ್ ನಿಮ್ಗೆ ಹೆಂಗೆ ಕೊಟ್ಟಿದ್ದೀರಿ, ನೀವು ನೀವು ಬರ್ಕೊಟ್ಟಿದ್ದೀರಿ. ಇಂಥವ್ರ ಕಡೆ ಟ್ಯಾಂಕ್ ಮಾಡ್ತೀನಿ, ಇಂಥವ್ರ ಕಡೆ ಬಾವಿ ಮಾಡ್ತೀನಿ, ಇಂಥವ್ರ ಕಡೆ ಸಿ ಸಿ ಮಾಡ್ತೀನಿ, ಇಂಥವ್ರ ಕಡೆ ಕಟ್ಟಿ ಮಾಡ್ತೀನಿ, ಅಷ್ಟೇ ಕೆಲಸ ಇರ್ತದೆ. ಮತ್ತೆ ಹಾಂ ಈಗ ಅವ್ರು ದಿನ ಒಬ್ಬರು ಬೆಳೆಯೋರು ಹೇಳಿದ್ರೆ ಯಾರೇ ಬಿದ್ದರು ಆಮೇಲೆ ಎಫ್ ನಿಮ್ಮಲ್ಲೇ ಎಫ್ ಆಗ್ತದೆ ನೋಡ.
ಸರ್ ಸಿ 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 ಹದಿನಾರು ಆರು
ಹಾಂ, ಮತ್ತು ಈ ನೀ ಟೆಸ್ಟ್ ಮಾಡ್ಕೋ ಈಗ ನಾಳೆಗೆ ವಾಟರ್ ಟೆಸ್ಟ್ ಮಾಡ್ಕೋ ಈಗ.
ಆಯ್ತು ಸರ್, ಮಾಡಿ ಸರ್, ಮಾಡತ್ತೀನಿ ಬರ್ರಿ ಬರ್ತೀನಿ
ಈಗ ಎರಡು ಬ್ಯಾಚ್ ಹಿಡ್ಕೋ, ಸಿ ಸಿ ಅಜಾಕ್ ಮೆಷಿನ್ ತರ್ರಿ, ಮೆಟೀರಿಯಲ್ ಸ್ಟಾಕ್ ಮಾಡಿಸ್ರಿ, ಚಾಲು ಮಾಡಿಸ್ರಿ.
ಸರ್. ಸರ್
ಯಾಕ ನಾ ಎಷ್ಟು ಕೊಡ್ಲೆ ಎಷ್ಟು ಕೊಡ್ಲೇನಪ್ಪ ನಿನಗೆ? ಬರ್ರಿ, ಎಷ್ಟು ಕೊಡ್ತೀನಿ ಬರ್ರಿ. ಎಷ್ಟು ಟ್ರಿಪ್ ಬೇಕು, ಎಷ್ಟು ಟ್ರಿಪ್ ಬೇಕಪ್ಪ ಹೇಳು ನೀನು ಅಷ್ಟೇ. ಎಷ್ಟು ಕೊಡ್ತೀನಿ ಬಾ, ಬೇರೆ ಎಷ್ಟು ಕೊಡ್ತೀನಿ ಬಾ. ಈಗ ಮಟೀರಿಯಲ್ ಟೆಸ್ಟ್ ಮಾಡ್ತೀರಪ್ಪ? ಈಗ ಸೋಮವಾರ ಚಾಲು ಮಾಡ್ತೀನಿ ಅಂತ ಮಟೀರಿಯಲ್ ಟೆಸ್ಟ್ ಮಾಡ್ತೀನಿ. ಯಾಕೆ ಯಾರು ಮಾಡ್ಬೇಕು? ಹೆಂಗೆ ಮಾಡ್ತೀರಿ ಎರಡು ದಿನದಾಗ? ಯಾವತ್ತ ಎಲ್ಲ ಮಟೀರಿಯಲ್
ಅವರು ವರ್ಷ ಆಗಿದ್ ಇವತ್ತು ಒಂದೇ ದಿನದಾಗ ಮಾಡಿಸ್ತಾರ ಸರ್. ನೀವು ಬಂದಿ ಕಡೆಯಿಂದ ಅಂದ್ರೆ ಇನ್ನ ಆರ್ ಇನ್ನ ಒಂದ್ ವರ್ಷ ಹಂಗೆ ಇಡ್ತೀರಿ. ಜನ ಯಾಕೆ ಬೀಳಲ್ರು, ಯಾರ್ಯಾಕೆ ಸಾಯಲ್ರ.
ಇಲ್ಲ ಮೇಡಮ್, ಮೇಡಮ್ ಮಾಡು ಅಮ್ಮವ್ರದ್ದು ಪಾರ್ಟಿ ಮೇಡಮ್, ಆಮೇಲೆ ಆಕ್ಷನ್ ಕೊಡ್ತೀನಿ. ಈಗ ವರಿ ಮಾಡ್ಬಿಟ್ರೆ ನಾನು ನಿಮ್ಮ ಸಲುವಾಗಿ
ಒಂದು ತಾಲೂಕ ಅದ ಸರ್, ಒಂದ್ ಒಳ್ಳೆ ತಾಲೂಕ ಮಾಡ್ಬೇಕನ್ನೋದು ನಮ್ದು ಆಸೆ ಅದ ಅಷ್ಟೇ. ನಾವೇನು ನಮ್ಗೇನಿದೇನ್ ಬೇಕಾಗಿಲ್ಲ, ಸಿಗೋದಿಲ್ಲ.
ಇಲ್ಲ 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 ಬೇಕಲ್ರಿ.
ನಾಲ್ಕು ಎಲ್ಲರಿಗೂ ಒಳ್ಳೇದಾಗ್ಲಿ ಅನ್ನೋ ಕೆಲಸ ನೋಡ್ತೀವಿ ನಾವು ಮಾಡ್ತಾ ಇದೀವಿ ಅಟ್ಟೆ.
ಈಗ ನೀವು ಜನಪ್ರತಿನಿಧಿ ಆದ್ರೆ ಬೇಕು ಬೇಕು. ಫಸ್ಟ್ ಮಟೀರಿಯಲ್ ಟೆಸ್ಟ್ ಮಾಡ್ತೀವಿ. ಅದು ಯಾವ ರೋಬೋ ಸ್ಯಾಂಡೇ ತಗೊಳ್ಳಿ, ನೀನು ಮೆಟಲ್ ತಗೋರು, ಫಸ್ಟ್ ಟೆಸ್ಟ್ ಮಾಡಿಸು. ಥರ್ಡ್ ಪಾರ್ಟಿ ಅವನಿಗೆ ಕರಿ ಅವನಿಗೆ. ಹಾಂ
ಇಲ್ಲಿ ನೋಡ್ರಿ, ಅವರೇ ಬಿದ್ದಾರ, ಅವ್ರಿಗೆ ತಲೆ ಹತ್ತದ ಅಂತ ಅವ್ರು ಹೇಳ್ತಾರೆ. ಈಗ ನಾವು ಇನ್ನೊಂದ್ ಜರ ಓಡಾಡ್ದೇವ್ ಅಂದ್ರೆ ಊರೆಲ್ಲ ಇದೇ ಬರ್ತದೆ ಸರ್ ಕಂಪ್ಲೇಂಟ್.
ನೋಡಪ್ಪ, ನಿನಗಂತೂ ನಾವು ಲಾಸ್ಟ್ ವಾರ್ನಿಂಗ್ ನೋಡಿ ನಾನಂತೂ ನೋಟಿಸು ಹಾಕ್ತೀನಿ. ಈಗ ನಿಮ್ಗೆ ಬಿಟ್ಟು ವಿಷಯ. ಇವತ್ತು ತಾರೀಕು ಎಷ್ಟು? ಇವತ್ತ ಹದಿಮೂರು ಇದೆ. ನಾನು ಇಪ್ಪತ್ತ್ ಮೂರಕ್ಕೆ ಮತ್ತೆ ಬರ್ತೀನಿ ನೋಡ. ಟ್ವೆಂಟಿ ತ್ರೀ ನಾ ಮತ್ತೆ ವಿಸಿಟ್ ಮಾಡ್ತೀನಿ. ನಾನು ಅಲ್ಲಿ ಏನು ಮಾಡಿದೆ ಗೊತ್ತಿಲ್ಲ ನನಗೆ. ಪ್ರೋಗ್ರೆಸ್ ಕಾಣುತ್ತೆ ಚಲೋ. ಇದು ನಾ straight away recommend C O for your suspension. ಹ್ಞೂ ನೆನಪಿಲ್ಲ ದೇವ್ರೇ, ನಿಮ್ಮನ್ನು ನೋಟಿಸ್ ಕೊಡ್ತೀನಿ. ಇಲ್ಲ ಟೆಂಡರ್ ನಿಯಮಾನುಸಾರ ನೀವು ಪೆನಲ್ಟಿ ಪ್ರಪೋಸ್ ಮಾಡ್ತೀನಿ.
ಇದು ನಾಲಿ ಎಲ್ಲ ಕೆದರ್ ಹಂಗೆ ಬಿಟ್ರಲ್ಲ ಸ್ವಲ್ಪ.
ನೀವು ನಾಲ್ಕು ಎಲ್ಲ ತಂದ್ರೆ ಬೇಗ ಮುಗಿಸ್ಬೋದು. ಇಲ್ಲ ಸರ್, ದಂಡ ಕೊಟ್ಟೆ ಹೋದ್ರೆ ನಿಮ್ಗೆ ಬಿಟ್ಟು. ಹಾಂ, ಸ್ಟಾರ್ಟ್ ಮಾಡಿಸ್ರಿ. ಈಗ ಮಟೀರಿಯಲ್ ಕಲೆಕ್ಷನ್ ಮಾಡಿರಿ, ಸ್ಯಾಂಡು ಮೆಟ್ಲು ತರಿಸ್ರಿ. ಸಿಗಲೋದ್ರು ಯಾವುದೋ ಮಟೀರಿಯಲ್ ಟೆಸ್ಟ್ ಮಾಡಿಸ್ರಿ. ಅವನಿಗೆ ಕರಿಯಪ್ಪ ಥರ್ಡ್ ಪಾರ್ಟಿ ಅವನಿಗೆ ಸಿ ಪಿ ಎಮ್ ಸಿಗೆ.
ಒಂದ್ ನಾಲ್ಕೈ ಒಂದ್ ಹತ್ತು ಮಂದಿ ಲೇಬರ್ ಸರ್, ಎಲ್ಲ ಅವರೇ ಮಾಡ್ತಾರ ಸರ್. ಹಾಕೋದ್ ಬಿ ಅವ್ರೆ, ತೆಗೆದ್ ಬಿ ಅವ್ರೆ, ಇಡೋದ್ ಬಿ ಅವ್ರೆ, ಎಲ್ಲ ಅವ್ರೆ.